ತುಮಕೂರು ಫಸ್ಟ್ ಪ್ರೈಮ್ ನ್ಯೂಸ್, ಜನಪರ ನ್ಯಾಯಪರ.
ತುಮಕೂರು ನಗರದ ಟೌನ್ಹಾಲ್ ಮುಂಭಾಗದಲ್ಲಿ ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ವತಿಯಿಂದ ಭೀಮಾ ಕೋರೆಗಾಂವ್ ಸಮರ ವಿಜಯೋತ್ಸವ ಆಚರಿಸಲಾಯಿತು. ನಗರದ ಟೌನ್ಹಾಲ್ ಬಳಿ ಭೀಮಾ ಕೋರೆಗಾಂವ್ ಸ್ಮಾರಕಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದ ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಜಿಲ್ಲಾಧ್ಯಕ್ಷ ಎನ್.ಕೆ. ನಿಧಿಕುಮಾರ್, ಇದುವರೆಗೂ ಭಾರತೀಯರಾದ ನಾವು ಜನವರಿ 1ನ್ನು ವರ್ಷವಾಗಿ ಆಚರಿಸಿಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಇಡೀ ದೇಶದ ಶೋಷಿತ ಸಮುದಾಯ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ದಿನವಾಗಿ ಶೋಷಿತರ ಸ್ವಾಭಿಮಾನಿಗಳ ತ್ಯಾಗ ಹುತಾತ್ಮರ ದಿನವನ್ನಾಗಿ ಆಚರಿಸಲಿದೆ. ನಂಬಿಕೆಗೆ ವಿಶ್ವಾಸಕ್ಕೆ ಅರ್ಹವಾದ ಜನರ ಸ್ವಾಭಿಮಾನಕ್ಕೆ ಧಕ್ಕೆಯಾದರೆ ಹೇಗೆ ಸೆಟೆದು ನಿಲ್ಲುತ್ತಾರೆ ಎಂಬುದಕ್ಕೆ ಭೀಮಾ ಕೋರೆಗಾಂವ್ ಯುದ್ಧ ಒಂದು ಒಳ್ಳೆ ಉದಾಹರಣೆಯಾಗಿದೆ ಎಂದರು. ಬ್ರಿಟಿಷರ ವಿರುದ್ಧ ಸೈನಿಕ ದಂಗೆಯಾಗುವುದಕ್ಕೆ ಮುನ್ನವೇ ಶೋಷಿತ ಸಮುದಾಯಗಳ ಸ್ವಾಭಿಮಾನ ಕೆಣಕಿ ಅಪಮಾನಕ್ಕೆ ಒಳಪಡಿಸಿ ಅವರ ಹೆಣ್ಣುಮಕ್ಕಳ ಬಗ್ಗೆ ಕೀಳಾಗಿ ಮಾತನಾಡಿದ ಮರಾಠರ ಪೇಶ್ವೆ ಎರಡನೇ ಬಾಜಿರಾಯನ 28,000 ಶಸ್ತ್ರಸಜ್ಜಿತ ಸೈನಿಕರನ್ನು 500 ಸಂಖ್ಯೆಯಲ್ಲಿದ್ದ ಮಹಾರ್ ಸೈನಿಕರು ಹೊಡೆದುರುಳಿಸಿ ತಮ್ಮ ಸ್ವಾಭಿಮಾನವನ್ನು ಎತ್ತಿಹಿಡಿದ ದಿನವಿದು. ಇದು ದೇಶದ ದಲಿತರ ಪಾಲಿಗೆ ಅವಿಸ್ಮರಣೀಯ ದಿನವಾಗಿದೆ. ಹಾಗಾಗಿ ಇನ್ನು ಮುಂದೆ ಶೋಷಿತರು ವರ್ಷದ ಆಚರಣೆ ಬದಲಾಗಿ ಶೋಷಿತರ ಸ್ವಾಭಿಮಾನದ ದಿನವಾಗಿ ಆಚರಿಸಿದರೆ ಅದು ನಾವು ಭೀಮಾ ಕೋರೆಗಾಂವ್ ಯುದ್ಧದಲ್ಲಿ ಮಾಡಿದ 21 ಜನ ಮಹಾರ್ ಸೈನಿಕರಿಗೆ ಸಲ್ಲಿಸುವ ನಿಜವಾದ ಶ್ರದ್ಧಾಂಜಲಿ ಎಂದು ಎನ್.ಕೆ. ನಿಧಿಕುಮಾರ್ ತಿಳಿಸಿದರು. ದಲಿತ ಮುಖಂಡ ಹಬ್ಬತ್ತನಹಳ್ಳಿ ಶ್ರೀನಿವಾಸ್ ಮಾತನಾಡಿ, ಭೀಮಾ ಕೋರೆಗಾಂವ್ ಯುದ್ಧದ ಒಂದೊಂದು ದೃಶ್ಯಗಳನ್ನು ನೋಡುತ್ತಿದ್ದರೆ ನಮ್ಮ ಮೈ ನವಿರೇಳುತ್ತದೆ. ಸ್ವಾಭಿಮಾನಕ್ಕೆ ಧಕ್ಕೆಯಾದಾಗ ಮನುಷ್ಯ ಹೇಗೆ ಪುಟಿದೇಳುತ್ತಾನೆಂಬುದಕ್ಕೆ ಈ ಯುದ್ಧ ಉದಾಹರಣೆಯಾಗಿದೆ. ದಲಿತರು ಮೌನದಿಂದ ಇರುವುದು ಅಸಹಾಯಕತೆ ಎಂದು ಯಾರೂ ತಿಳಿಯಬಾರದು ಎಂದರು. ಈ ವೇಳೆ ಹಿರಿಯ ಕ್ರೀಡಾಪಟು ಟಿ.ಕೆ. ಆನಂದ್, ಗಂಗಾಧರ್, ಅಟ್ರಾಸಿಟಿ ಕಮಿಟಿ ಸದಸ್ಯ ಗೋವಿಂದರಾಜು, ಗೂಳೂರು ರಾಜಣ್ಣ, ಸಿದ್ದಲಿಂಗಪ್ಪ ಸೇರಿದಂತೆ ಹಲವರು ಉಪಸ್ಥಿತಿಯಲ್ಲಿದ್ದರು.